ಎಸ್, ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆ ನಡೀತು. ಏನಾಯ್ತು ಹಾಗಾದ್ರೆ ವಿಚಾರಣೆ ಅಂತ ನೋಡೋದಾದ್ರೆ, ಒಂದು ಕಡೆ ದರ್ಶನ್ ನವೆಂಬರ್ ಚಳಿಗೆ ವಿಲವಿಲ ಅಂತ ಒದ್ದಾಡ್ಬಿಟ್ಟಿದ್ದಾರೆ. ನವೆಂಬರ್ ಚಳಿಗೆ ನಡಗಿದ್ದಾರೆ ದಾಸ, ಜೈಲಿನಲ್ಲಿ ಚಳಿಗೆ ಪತ್ರಗುಟ್ಟಿ ಹೋಗ್ಬಿಟ್ಟಿದ್ದಾರೆ ದರ್ಶನ್. ನಿದ್ದೆ ಬರ್ತಾ ಇಲ್ಲ, ನಂಗೆ ನಿದ್ದೆ ಬರ್ತಾ ಇಲ್ಲ ಅಂತ ದಾಸ ಹಾಡು ಪ್ರಾಸ ಹೇಳ್ದಂಗ ಆಗಿದೆ. ನಿದ್ದೆನೆ ಬರ್ತಾ ಇಲ್ಲ ಅಂತೆ, we can't even sleep ಅಂತ ಹೇಳಿದಾರಂತೆ. ಚಳಿ ತಡೆಯೋದಕ್ಕೆ ಆಗ್ತಾ ಇಲ್ಲ ಸ್ವಾಮಿ, ದಯವಿಟ್ಟು ಕಂಬಳಿ ಕೊಟ್ಬಿಡಿ ಮನವಿ ಮಾಡ್ತಿದ್ದಾರೆ, ಅವ್ರು ರಿಕ್ವೆಸ್ಟ್ ಮಾಡ್ತಿದ್ದಾರೆ, not A order. ತುಂಬಾ ಚಳಿ ಇದ್ರೂ ಕೂಡ ಹೆಚ್ಚುವರಿ ಕಂಬಳಿ ಕೊಡ್ತಾ ಇಲ್ಲ, ನೋಡಿ ಹೆಂಗ್ ಮಾಡ್ತಿದ್ದಾರೆ, we can't even sleep ಅಂತ ನಟ ದರ್ಶನ್, ಏನು ಕೊಲೆ ಆರೋಪಿ ದರ್ಶನ್ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿರೋದು ಗಮನಿಸಬೇಕಾಗಿದೆ. ನೋಡಿ, ಅವ್ರವ್ರ ಕಷ್ಟ ಅವ್ರವ್ರಿಗೆ. ಆಕ್ಚುಲಿ ಪಾಪ ಕಂಬಳಿ ಬೆಡ್ಶೀಟ್ಗೇನೆ ಸಾಕಷ್ಟು ತಿಂಗಳಿಂದ ಬೇಡಿಕೆ ಮೇಲೆ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಬಟ್ ಕೋರ್ಟ್ ಮಾತ್ರ ಇದ್ಯಾವುದಕ್ಕೂ ಕೂಡ ಅನುಮತಿಯನ್ನ ಕೊಡ್ತಾನೆ ಇಲ್ಲ. ನೋಡಪ್ಪ, ಜೈಲ್ ಸಿಬ್ಬಂದಿಗಳು, ಜೈಲ್ ಅಧಿಕಾರಿಗಳು, ಜೈಲಿನಲ್ಲಿ ಇರುವಂತಹ ಕೈದಿಗಳು ಹೇಗಿರ್ತಾರೋ ಹಾಗೇ ಇರಬೇಕು, ನಿಮಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡೋದಕ್ಕೆಲ್ಲ ಸಾಧ್ಯ ಇಲ್ಲ ಅಂತ ಈಗಾಗಲೇ ಸುಪ್ರೀಂ ಕೋರ್ಟ್ ಕೂಡ ಹೇಳ್ಬಿಟ್ಟಿತ್ತು. Not A special treatment, ಅವ್ರನ್ನ ಸ್ಪೆಷಲ್ ವ್ಯಕ್ತಿಯಾಗಿ ಯಾರು ಕೂಡ ಟ್ರೀಟ್ ಮಾಡಬಾರ್ದು. ಟ್ರೀಟ್ ಮಾಡಿದವ್ರು ಕೂಡ ಈಗಾಗಲೇ ಅಂದ್ರೆ ಏನು ಜೈಲಧಿಕಾರಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಯಾವೊಬ್ಬ ಅಧಿಕಾರಿ ಆಗಿರ್ಬೋದು, ಏನು ದರ್ಶನ್ ಅವರಿಗೆ ಸ್ಪೆಷಲ್ ಆಗಿ ರಾಯಲ್ ಟ್ರೀಟ್ ಕೊಡ್ತಾ ಇದ್ರಲ್ಲ ಅವರೆಲ್ಲರನ್ನು ಕೂಡ ಎತ್ತಂಗಡಿ ಮಾಡ್ಬಿಡ್ತು. ಸೊ ಹಾಗಾಗಿ ಯಾರೊಬ್ರು ಕೂಡ ಈಗ ದರ್ಶನ್ಗೆ ಕನಿಷ್ಠ ಸವಲತ್ತನ್ನು ಕೂಡ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಸೊ ಹಾಗಾಗಿ ದರ್ಶನ್ ಅವರು ಕೂಡ ನೋಡಿ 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 ಸಾಕಾದ್ರು. ನವೆಂಬರ್ ಚಳಿಗೆ ನಡುಗ್ಬಿಟ್ರು ಡೆವಿಲ್ಲು. ಒಂದು ಕಡೆ ದರ್ಶನ್ ಅಳಲು ಕೇಳಿ ಕೇಳಿ ಬೇಸರ ಆಗೋಯ್ತು ಜಡ್ಜ್ಗೂ ಕೂಡ. ಸೊ ಹಾಗಾಗಿ ಬೆಡ್ಶೀಟ್ಗೆ ಅಸ್ತು ಅಂದಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ನೋಡಿ, ದರ್ಶನ್ ಅಳಲು ಕೇಳಿ ಬೆಡ್ಶೀಟ್ಗೆ ಅಸ್ತು ಅಂದ್ರ ಜಡ್ಜ್. ನವೆಂಬರ್ ಚಳಿಗೆ ಆ ವಿಲವಿಲ ಅಂತ ನಟ ದರ್ಶನ್ ಅವರು ನಲಗ್ ಹೋಗ್ಬಿಟ್ಟಿದ್ದಾರೆ. ಪಾಪ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಇವತ್ತು ನಡೀತು. ದರ್ಶನ್ ಹಾಗೆ ಪವಿತ್ರ ಗೌಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾದ್ರು. ಪರಪ್ಪನ ಅಗ್ರಹಾರ ಜೈಲಿನಿಂದ ಆರೋಪಿಗಳು ಹಾಜರಾಗಿದ್ದಾರೆ. ಉಳಿದ ಆರೋಪಿಗಳು ಖುದ್ದು ಕೋರ್ಟ್ಗೆ ಬಂದ್ರು ನೋಡಿ. ಸೊ ಮನೆಯವರು ವಕೀಲರು ತಂದ ಕಂಬಳಿ ನೀಡ್ತಾ ಇಲ್ಲ ಸ್ವಾಮಿ. ನೋಡಿ, ನಮ್ಮ ಮನೆಯವರು ತರ್ತಾ ಇದ್ದಾರೆ, ಲಾಯರ್ಗಳು ಕೊಡ್ತಾ ಇದ್ದಾರೆ, ಆ ಕಂಬಳಿ ಕೂಡ ಕೊಡ್ತಾ ಇಲ್ಲ. ಚಳಿ ಆಗ್ತಾ ಇದೆ ನನ್ಗೆ, ತುಂಬಾ ಚಳಿ, ನವೆಂಬರ್ ಚಳಿ ಹೆಂಗೆ ಅಂತ ನಿಮ್ಗೂ ಗೊತ್ತಿದೆ. ಇಷ್ಟಿದ್ರೂ ಕೂಡ ಹೆಚ್ಚುವರಿ ಕಂಬಳಿ ಕೊಡ್ತಾ ಇಲ್ಲ, ಬೆಡ್ಶೀಟ್ ಕೊಡ್ತಾ ಇಲ್ಲ ಅಂತ ಮನವಿ ಮಾಡ್ತಿದ್ದಾರೆ. ದಯಮಾಡಿ ಕೊಟ್ಬಿಡಿ, ಪದೇ ಪದೇ ಆದೇಶವನ್ನ ಕೊಡ್ತಾ ಇದ್ದೀರಿ, ಹೀಗೆ ಯಾಕೆ ಮಾಡ್ತಿದ್ದಾರೋ ಗೊತ್ತಾಗ್ತಾ ಇಲ್ಲ. ಯಾಕೆ ನ್ಯಾಯಾಧೀಶರಿಗೂ ಕೂಡ ಒಂದ್ ಕಡೆ ಡೌಟ್ ಬಂತು, ಏನಿದು, ಏನ್ ಕಾರಣ, ಪದೇ ಪದೇ ಆದೇಶವನ್ನ ಹೊರಡಿಸ್ತಾ ಇದೀವಲ್ಲ, ಮತ್ತೆ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಿ ಅಂತ ಜಡ್ಜೆ ಕನ್ಫ್ಯೂಷನ್ ಆಗೋಗ್ಬಿಟ್ಟಿದ್ದಾರೆ. ಚಳಿ ಇದ್ದಾಗ ಕಂಬಳಿ ಕೊಡ್ಬೇಕಲ್ವಾ, ಜಡ್ಜು ಕೇಳಿರೋದಿದು ಜೈಲಧಿಕಾರಿಗಳಿಗೆ. ಜೈಲಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ರಂತೆ ಜಡ್ಜ್ ಈ ಹಿಂದೆನೆ, ಕೊಡಿ, ಅವ್ರು ಕೇಳ್ತಾ ಇರೋದು ಬೆಡ್ಶೀಟು, ದಿಂಬು ಹಾಸಿಗೆ ಅಲ್ವಾ, ಕೊಡಿ, ಅದ್ರಲ್ಲಿ ತಪ್ಪೇನಿದೆ, ಎಲ್ರಿಗೂ ಕನಿಷ್ಠ ಸೌಲಭ್ಯ ಸಿಗ್ತಾ ಇದೆ, ಅವ್ರಿಗೂ ಸಿಗ್ಲಿ, ಕೊಡಿ ಅಂತ ಕೇಳ್ತಿದ್ದಾರೆ. ಏನು ಅವರೇನು ಕರ್ಲಾನ್ ಬೆಡ್ ಕೇಳ್ತಾ ಇಲ್ಲ, ಅಥವಾ ದಪ್ಪ ದಪ್ಪ ಹಾಸಿಗೆಗಳನ್ನ, ಬೆಡ್ಶೀಟ್ಗಳನ್ನ ಕೇಳ್ತಾ ಇಲ್ಲ. ಕಂಬಳಿ ಒತ್ಕೊಳ್ಳೋದಕ್ಕೊಂದು ಕಂಬಳಿ, ದಿಂಬು ಇಷ್ಟೇ ನನಗೆ ನೆಮ್ಮದಿ ನಿದ್ದೆ ಮಾಡೋದಕ್ಕೆ ಕೊಡಿ, ಇದ್ರೆ ನೆಮ್ಮದಿಯಾಗಿರ್ಬೇಕು, ಅಟ್ಲೀಸ್ಟ್ ಅದರಲ್ಲಾದ್ರೂ ನೆಮ್ಮದಿ ಕಾಣ್ತೀನಿ ಕೊಡಿ ಅಂತ ಕೇಳ್ತಿದ್ದಾರೆ. ಬಟ್ ಯಾಕೋ ಜೈಲಧಿಕಾರಿಗಳು ಮಾತ್ರ ಅದು ಯಾವುದಕ್ಕೂ ಒಪ್ಕೊಳ್ತಾ ಇಲ್ಲ. ಡೆವಿಲ್ಗೆ ಬೆಡ್ಶೀಟ್ದೇ ಕಾಟ ಆಗೋಗ್ಬಿಟ್ಟಿದೆ. ಈಗ ನೋಡಿ, ಇವತ್ತು ಏನು ಪರಪ್ಪನ ಅಗ್ರಹಾರದಲ್ಲಿ ಇದ್ದಂತಹ ಕೈದಿಗಳು, ಕೆಲವೊಂದಷ್ಟು ಕೈದಿಗಳು ಮಾತ್ರ ನೇರವಾಗಿ ಕೋರ್ಟ್ಗೆ ಹಾಜರಾಗಿದ್ರು ವಿನಃ ಆ ಪವಿತ್ರ ಗೌಡ ಹಾಗೆ ದರ್ಶನ್ ಇಬ್ರು ಕೂಡ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಜಾಯ್ನ್ ಆಗಿರ್ತಾರೆ. ನೋಡಿ, ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗಿದ್ರು ದರ್ಶನ್. ಬ್ಲೂ ಟೀ ಶರ್ಟ್, ಕಪ್ಪು ಟ್ರ್ಯಾಕ್ ಪ್ಯಾಂಟ್ ಅನ್ನ ಧರಿಸಿ ದರ್ಶನ್ ಅವರು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಿಆರ್ಪಿಸಿ ಇನ್ನೂರ ತೊಂಬತ್ನಾಲ್ಕರ ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಕಾಲಾವಕಾಶವನ್ನ ಕೋರಿದ್ದಾರೆ. ಆರೋಪಿ ಪರ ವಕೀಲರಿಂದ ಕಾಲಾವಕಾಶವನ್ನ ಕೋರಲಾಗಿದೆ. ಡಿಸೆಂಬರ್ ಮೂರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ high court. S, supreme court ಮುಂದೂಡಿರುವಂಥದ್ದು. So ಆರೋಪಿಗಳ ಹಾಜರಾತಿಯನ್ನ ಪಡೆದ ನ್ಯಾಯಾಧೀಶರು ಸಿಆರ್ಪಿಸಿ ಇನ್ನೂರ ತೊಂಬತ್ನಾಲ್ಕರ ಅರ್ಜಿಯನ್ನ ಸ್ವೀಕರಿಸಿದ ಬೆನ್ನಲ್ಲೇ ಅದೀಗ ಹಾಕೋದಕ್ಕೆ ಬರೋದಿಲ್ಲ. ಆರೋಪಿಗಳ ಪರ ವಕೀಲರು ಪ್ರತಿಕ್ರಿಯೆಯನ್ನ ಈ ರೀತಿ ಕೊಟ್ಟಿರುವಂಥದ್ದು. ಯಾಕಂತಂದ್ರೆ ನಾಗರಾಜ್ ಬೆಡ್ಶೀಟ್ಗೆ ಮನವಿಯನ್ನ ಮಾಡಿದ್ರು, ಮನೆಯವರು ತಂದು ಕೊಟ್ಟರು ಕೊಟ್ಟಿಲ್ಲ, ಇಲ್ಲಿ ಇವರು ಕೂಡ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ನಾಗರಾಜ್ ವಿ ಸಿ ಮೂಲಕ ಮನವಿಯನ್ನ ಮಾಡಿದ್ದಾರೆ. ದರ್ಶನ್ ಎಲ್ರಿಗೂ ಇದಾಗ್ತಾ ಇದೆ, ತುಂಬಾ ಚಳಿ ಇದೆ, ರಾತ್ರಿ ನಿದ್ದೆ ಇಲ್ಲದೆ ಕೂರ್ತಾ ಇದ್ದೀವಿ, ಲಾಯರ್ ತಂದು ಕೊಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ ಅಂತ ಹೇಳಿದ್ದಾರೆ. ಸೊ ಮಿನಿಮಮ್ ಏನಿದೆ ಅದು ಕೊಡಿ, ಅವರು ಮನುಷ್ಯರೇ ಅಲ್ವಾ, ಅವರು ಇನ್ನೇನು ತಾನೇ ಮಾಡೋದಕ್ಕಾಗತ್ತೆ. ಬೆಡ್ಶೀಟ್ ಕೊಡೋದಕ್ಕೆ ಜಡ್ಜ್ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಜೈಲು ಅಧಿಕಾರಿಗಳಿಗೆ ಜಡ್ಜ್ ಸೂಚನೆಯನ್ನ ಕೊಟ್ಟಿದ್ದು ಬೆಡ್ಶೀಟ್ ಒದಗಿಸುವಂತೆ ಹೇಳಿದ್ದಾರೆ. ಮಲಗದೆ ನಿದ್ದೆ ಇಲ್ಲದೆ ಕೂರ್ತಾ ಇದ್ದೀವಿ ಅಂತ ನ್ಯಾಯಾಧೀಶರ ಮುಂದೆ ದರ್ಶನ್ ಅವರು ಅಳಲನ್ನ ತೋಡ್ಕೊಂಡಿದ್ದಾರೆ. ಬೆಡ್ಶೀಟ್ಗೆ ದರ್ಶನ್ ಮನವಿಯನ್ನ ಮಾಡಿದ್ದು, ಮತ್ತೊಬ್ಬ ಆರೋಪಿ ನಾಗರಾಜ್ ಕೂಡ ಬೆಡ್ಶೀಟ್ಗೆ ಕೇಳ್ಕೊಂಡಿದ್ದಾರೆ, ಬೇಡ್ಕೊಂಡಿದ್ದಾರೆ. ಇಲ್ಲಿ ಭಾರಿ ಚಳಿ ಇದೆ ಸ್ವಾಮಿ, ಬೆಡ್ಶೀಟ್ ಇಲ್ಲ ಅಂತಂದ್ರೆ ಇರೋದಕ್ಕಾಗೋದಿಲ್ಲ, ವಕೀಲರು ತಂದು ಕೊಟ್ಟಿದ್ದಾರೆ, ನಮಗೇನು ಜೈಲಿಂದಾನೇ ಕೊಡಿ ಅಂತ ಹೇಳ್ತಿಲ್ಲ, ವಕೀಲರು ತಂದು ಕೊಟ್ಟಿದ್ದಾರೆ, ಅದ್ ಅಟ್ಲೀಸ್ಟ್ ಅದನ್ನಾದ್ರೂ ಕೊಡಿ ಅಂತ ಹೇಳಿ. ಅವ್ರು ಅದು ಕೂಡ ಕೊಡ್ತಾ ಇಲ್ಲ, ಅಟ್ಲೀಸ್ಟ್ ಒಂದು ಬೆಡ್ ಆದರೂ ಕೊಡ್ಸೋದಕ್ಕೆ ಹೇಳಿ ಅಂತ ಇತ್ತ ನಾಗರಾಜ್ ಅವರು ಮನವಿ ಮಾಡ್ತಿದ್ದಾರೆ. ಇಲ್ಲಿ ಬೆಡ್ಶೀಟ್ಗೆ ಗತಿ ಇಲ್ಲ, ಬೆಡ್ ಎಲ್ಲಿಂದ ತರೋದು ಅಂತ ಅವರು. ಸೊ ಹಾಗಾಗಿ ಚಳಿ ಇದೆ ಕೊಡಿ ಅಂತ ಹೇಳ್ತಿದ್ದಾರೆ. ಬೆಡ್ಶೀಟ್ಗೆ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ. ಅವಕಾಶ ಕೊಟ್ಟು ಕೋರ್ಟ್ ಮತ್ತೆ ಡಿಸೆಂಬರ್ ಮೂರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಜೈಲರ್ಗೆ ಜಡ್ಜ್ ತರಾಟೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ತಗೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಯಾಕಂತಂದ್ರೆ ಅಗತ್ಯ ವಸ್ತುಗಳನ್ನ ಕೊಡೋದಕ್ಕೆ ನಿಮ್ಗೇನ್ ಬಾಧೆ, ನಿಮ್ಮದಲ್ಲಿ ಏನಿದೆಯೋ ಅದನ್ನ ಕೊಡಿ, ಚಳಿ ಇದೆ ಬೆಡ್ಶೀಟ್ ಕೊಡಲ್ಲ ಅಂದ್ರೆ ಹೆಂಗೆ? ಜೈಲಧಿಕಾರಿ ಶಂಕರ್ಗೆ ಜಡ್ಜ್ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಇನ್ನು ದರ್ಶನ್ ಅವರು ಜೈಲಿನಲ್ಲಿದ್ದಾರೆ. ರೇಣುಕಾಸ್ವಾಮಿ ಕೇಸ್ ಚಾರ್ಜ್ ಫ್ರೇಮ್ ವಿಚಾರಣೆ ಅಂತ ದಾಸನಿಗೆ ಹೊಸ ಚಾಲೆಂಜ್ಗಳು ಇದೀಗ ಶುರುವಾಗಿದೆ. ಹೀಗಿರುವಾಗಲೇ ಹೊರಗಡೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಗಂಡನನ್ನ ಒಂದ್ ಕಡೆ ಮಿಸ್ ಮಾಡ್ಕೊಳ್ತಾ ಇದ್ದಾರೆ.